ಶಿಕ್ಷಕರು ಪರಿಣಾಮಕಾರಿ ಬೋಧನೆ ಮಾಡಬೇಕಾಗಿದೆ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ವಿಜಯನಗರ ಜಿಲ್ಲೆಯ ಕೂಡ್ಗಿಯಲ್ಲಿ ಸೆಪ್ಟೆಂಬರ್ ಹದಿನೆಂಟರಂದು ಪಟ್ಟಣದ ಹಿರೇಮಠ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಜರುಗಿದಂಥ ಜಿಲ್ಲಾಮಟ್ಟದ ಪ್ರೌಢಶಾಲಾ ಗಣಿತ ಶಿಕ್ಷಕರ ಶೈಕ್ಷಣಿಕ ಕಾರ್ಯಾಗಾರವನ್ನು ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಅವರು ಉದ್ಘಾಟಿಸಿ ಮಾತನಾಡಿದರು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಗಣಿತ ವಿಷಯ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ ಆದ್ದರಿಂದ ಶಿಕ್ಷಕರು ತುಂಬ ಪರಿಣಾಮಕಾರಿಯಾಗಿ ಬೋಧನೆ ಮಾಡಬೇಕಾಗಿದೆ ಅಂತ ಹೇಳಿದರು ಈ ಮೂಲಕ ಮಕ್ಕಳ ಕಲಿಕೆಗೆ ಹೆಚ್ಚು ಒತ್ತು ಕೊಟ್ಟು ಮಕ್ಕಳಲ್ಲಿ ಗಣಿತ ವಿಷಯದ ಕುರಿತು ಕಲಿಕೆಗೆ ಹೆಚ್ಚಿನ ಆಸಕ್ತಿಯನ್ನು ಮೂಡಿಸಬೇಕಾಗಿದೆ ಅವರಲ್ಲಿ ಕಠಿಣ ವಿಷಯವಲ್ಲ ಎನ್ನುವುದನ್ನು ಮನದಟ್ಟು ಮಾಡಿ ಅವರಲ್ಲಿನ ಗಣಿತದ ಕಬ್ಬಿಣದ ಕಡಲೆ ಎಂಬ ಭಯವನ್ನು ಹೋಗಲಾಡಿಸ್ಬೇಕಾಗಿದೆ ಅಂತ ಹೇಳಿದರು ಇಡ್ ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಗಣಿತ ಶಿಕ್ಷಕರು ತುಂಬ ತುಂಬ ಪರಿಣಾಮಕಾರಿಯಾಗಿ ಬೋಧನೆ ಮಾಡಬೇಕಾಗಿದೆ ಅಂದಾಗ ಮಾತ್ರ ಮಕ್ಕಳಿಗೆ ಕಲಿಕೆ ಕಠಿಣವಾಗುವುದಿಲ್ಲ ಶಿಕ್ಷಕರು ಕಲಿಸುವ ವಿಷಯ ಯಾವುದೇ ಆಗಿರಲಿ ಆ ವಿಷಯಕ್ಕೆ ಅನುಗುಣವಾಗಿ ಶಿಕ್ಷಕರು ಸೂಕ್ತ ರೀತಿಯಲ್ಲಿ ಪೂರ್ವ ತಯಾರಿಯನ್ನು ಮಾಡಿಕೊಳ್ಬೇಕಾಗಿದೆ ಎಲ್ಲ ಮಕ್ಕಳಿಗೆ ಪಠ್ಯವನ್ನು ಅನುಸರಿಸಿ ಪರಿಣಾಮಕಾರಿ ಬೋಧನೆ ಮಾಡಿ ಅಂತ ಶಿಕ್ಷಕರಿಗೆ ಸೂಚಿಸಿದರು ಕೂಡ್ಲಿಗಿ ಹಿರೇಮಠದ ಪ್ರಶಾಂತ ಸಾಗರ ಸ್ವಾಮೀಜಿಯವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ಅವರು ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ಶಕೂರ್ ಅಹಮದ್ ಹಾಗೂ ವಿವಿಧ ಜನಪ್ರತಿನಿಧಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪದ್ಮನಾಭ ಕರ್ಣಂ ಶಿಕ್ಷಣ ಇಲಾಖೆಯ ವಿವಿಧ ಅಧಿಕಾರಿಗಳು ಹಾಗೂ ವಿವಿಧ ಗಣ್ಯರು ವೇದಿಕೆಯ ಮೇಲಿದ್ದರು ವಿಜಯನಗರ ಜಿಲ್ಲೆಯ ಎಲ್ಲಾ ತಾಲೂಕಿನ ಪ್ರೌಢಶಾಲೆಗಳ ಗಣಿತ ಶಿಕ್ಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ವರದಿ ವಿಜಿ ಋಷಭೇಂದ್ರ ಮಹಾಯುದೂಸ್ ವಿಶೇಷವಾಗಿ ಈ ಎಲ್ ಕೆ ಜಿ ಇಂದ ಹಿಡ್ಕೊಟ್ಟು ಸ್ಕೂಲ್ಗಳವರೆಗೂ ಎಲ್ಲಾ ರೀತಿ ಶಿಕ್ಷಣಕ್ಕೆ ವಿಶೇಷ ಒತ್ತು ಕೊಟ್ಟು ಮೂವತ್ತು ಪರ್ಸೆಂಟ್ ಬ್ಯಾಟ್ ಇಟ್ಟಿರೋದು ಎಲ್ಲಾ ಶಾಲೆಗಳು ವಿಶೇಷ ನಾವತ್ತಿ ಎಲ್ಲ ಕಡೆನೂ ತಮ್ಮ ಸಹಕಾರದಿಂದ ಇಲ್ಲೆಲ್ಲ ಆಡಿಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪ್ರತಿ ಒಂದು ಶಾಲೆನೂ ಪ್ರತಿ ಒಂದು ಕಟ್ಟಡನೂ ಅಂಗನವಾಡಿ ಆಗಿರ್ಬೋದು ಹಾಸ್ಟೆಲ್ ಆಗಿರ್ಬೋದು ಗ್ರಂಥಾಲಯ ಆಗಿರ್ಬೋದು ಶಾಲಾ ಕಟ್ಟಡ ಎಲ್ಲದನ್ನೂ ರಿಪೇರಿ ಮತ್ತೆ ಹೊಸ ನಿರ್ಮಾಣ ಮಾಡಕ್ಕೆ ಎಲ್ಲ ರೀತಿ ತಯಾರಾಗಿದ್ದೀವಿ ಮತ್ತು ಈಗಾಗಲೇ ಸುಮಾರು ಹಾಸ್ಟೆಲ್ಗಳು ಕೂಡ ಅನುದಾನ ಬಿಡುಗಡೆ ಆಗಿದೆ ಇನ್ನೊಂದು ವಿಶೇಷವಾಗಿ ತಾವೆಲ್ಲರೂ ಈ ನಮ್ಮ ಶಿಕ್ಷಕರ ಒಂದು ಭೇಟಿ ನೀಡಿದ್ರಿ ಈ ಪಿ ಎಸ್ ಟಿ ಬಂದ ಸನ್ಮಾನ್ಯ ಮಂತ್ರಿಗಳು ಮತ್ತು ಕೂಡ ಭೇಟಿ ಮಾಡಿ ಇದರ ಬಗ್ಗೆ ಸಾಧಕ ಬಾಲಗಳ ಬಗ್ಗೆ ಚರ್ಚೆ ಮಾಡಿದೆ ಅವ್ರ ಕಡೆಯಿಂದ ನಮ್ಮ ತುಂಬಾ ಸಕಾರಾತ್ಮಕ ಪ್ರತಿಕ್ರಿಯೆ ಸಿಕ್ಕಿದೆ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸಕಾರಾತ್ಮಕ ಪ್ರತಿಕ್ರಿಯಿಸಿ ಒಂದು ತಿಂಗಳಿಗೆ ಒಂದು ಪಾಸಿಟಿವ್ ರಿಪೋರ್ಟ್ ಮಾಡೋಣ ಅಂತ ಹೇಳಿದ್ದಾರೆ ಅದೇ ರೀತಿ ನಮ್ಮೆಲ್ಲರ ಒಂದು ಮತ್ತೊಂದು ಬೇಡಿಕೆ ಏನಿದೆ ಇವತ್ತು ಸ್ವಾಮೀಜಿಗಳವರ ಏನು ಇದರಲ್ಲಿ ನಾವು ಮಾಡ್ತಾ ಇದ್ದೀವಿ ಈ ಅಲೆ ಮಂಟಪ ಈ ರೀತಿ ನಮ್ಮ ಏನು ಬಹುದಿನಗಳ ಬೇಡಿಕೆ ಇದೆ ಗುರುಭವನ ಹಾಗೆ ಅದನ್ನ ನಾವು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಮನೆ ನಾವು ಅದು ಸ್ವಲ್ಪ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂತ ಹಾಗೆ ಮಾಡಿದ್ದು ಇನ್ನು ಅದನ್ನಕ್ಕಿಂತ ದೊಡ್ಡ ಮಟ್ಟದಲ್ಲಿ ಒಂದು ಒಳ್ಳೆ ರೀತಿ ನಿಮಗೆ ಅದಕ್ಕೆ ಸಹಕಾರ ಕೊಡೋಣ ನಾವು ನಾವು ಅದಕ್ಕೆ ನಾನು

ವಿಶಿಷ್ಟ ಕಾರ್ಯಕ್ರಮ ಕಾರ್ಯಾಗಾರ ಇನ್ನು ಹೇಮಂತ ಸ್ವಾಮೀಜಿಯ ನಮ್ಮ ಸ್ವಾಮಿ ಪ್ರಶಾಂತ ಸಾಗರ ಸ್ವಾಮೀಜಿ ಪಾದಗಳಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಆ ಎಲ್ಲ ಗಣ್ಯಾತೀತರಿಗೆ ಎಲ್ಲ ಗುರುಗಳಿಗೆ ಎಲ್ಲ ಅಧಿಕಾರಿ ವರ್ಗದವರಿಗೆ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರು ಮತ್ತೆ ನಮ್ಮ ಮೆಂಬರ್ಸು ಎಲ್ಲರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ ಈ ಕಾರ್ಯಾಗಾರಗಳು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಗೊತ್ತಿರ್ತದೆ ಸಿಎಂಇ ಅಂತ ನಾವು ಮಾಡ್ತೀವಿ ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಅಂತ ಹೇಳ್ಬಿಟ್ಟು ಸಿಎಂಇ ಅಂತ ಹೇಳಿ ಎವ್ರಿ ತಿಂಗಳು ಎವ್ರಿ ಸಂಡೇ ಆಲ್ಮೋಸ್ಟ್ ಒಂದಲ್ಲ ಒಂದ್ ಕಡೆ ಮಾಡ್ತಾ ಇದ್ವಿ ಈ ಕೋವಿಡ್ ಟೈಮ್ ಅಲ್ಲಿ ಆನ್ಲೈನ್ ಅಲ್ಲಿ ಮಾಡ್ತಾ ಇದ್ವಿ ಈಗ ಎಲ್ಲ ನಾವು ದೇಶ ವಿದೇಶಗಳಿಗೆಲ್ಲ ನಾವು ಹೋಗ್ತೀವಿ ಈ ಕಾರ್ಯಗಳು ಅಂದ್ರೆ ನಾವು ಮೆಡಿಕಲ್ ಅಪ್ಡೇಟ್ ಅಂತ ಹೇಳ್ತೀವಿ ಮೆಡಿಕಲ್ ಅಲ್ಲಿ ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ ಮೆಡಿಕಲ್ ಮಾತ್ರ ಅಪ್ಡೇಟ್ ಆ ಮೆಡಿಕಲ್ ಸೇರ್ಬೇಕಂತ ಅಟ್ಲೀಸ್ಟ್ ಸ್ವಲ್ಪ ಜ್ಞಾನ ಬೆಳೆಸ್ಕೋಬೇಕಾಗುತ್ತೆ ಅಂತ ಒಂದು ವಿಶೇಷವಾಗಿ ಗಣಿತ ಗಣಿತ ಅಂತಂದ್ರೆ ನಮ್ಮ ಗ್ರಾಮೀಣ ಮಕ್ಕಳಿಗೆ ಕಬ್ಬಿಣ ಅಂತ ಹೇಳಿ ಅವ್ರಿಗೆ ಪಾಪ ಮ್ಯಾಥ್ಸ್ ಎಕ್ಸಾಮ್ ಅಂತಂದ್ರೆ ಅವತ್ತು ರಾತ್ರಿ ಎಲ್ಲ ಟೆನ್ಷನ್ ಶುರು ಅಂತ ಒಂದು ಪರಿಸ್ಥಿತಿ ಇರೋದು ಇವತ್ತು ತಾವೆಲ್ಲರೂ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ವಿಜಯನಗರ ಜಿಲ್ಲೆಯಿಂದ ಎಲ್ಲ ತಾವೆಲ್ಲ ಬಂದು ಇಂಥದ್ದು ನಾನು ಈಗ ನಾನು ಅಂದ್ಕೊಂಡಿದ್ದೆ ಇದು ಸರ್ಕಾರದ ಕಾರ್ಯಕ್ರಮ ಆದರೆ

ಯಾಕೆ ಇಲ್ಲಿ ನಮ್ಮ ಭಾಗದಲ್ಲಿ ಶಿಕ್ಷಣ ಎಷ್ಟು ಮಹತ್ವದ ಯಾಕೆಂತಂದ್ರೆ ಈಗ ಈಗಿನ ಕಾಲದಲ್ಲಿ ಇಷ್ಟೊಂದು ಬಾಲ್ಯ ವಿವಾಹ ನಿಮ್ಗೆಲ್ಲ ಗೊತ್ತಿದೆ ಅನಿಸುತ್ತೆ ವಿಜಯನಗರ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಲ್ಯ ವಿಶೇಷವಾಗಿ ಹುಡುಗಿ ಮತ್ತೆ ಹರತ್ನಹಳ್ಳಿ ಬಾಲ್ಯ ವಿವಾಹಕ್ಕೆ ಅತಿ ಹೆಚ್ಚು ಆಗ್ತಾ ಇರೋದು ಯಾಕೆಂತಂದ್ರೆ ಈ ಮೂಢನಂಬಿಕೆಗಳು ನಂಬಿಕೆಗಳು ಮತ್ತೆ ಈ ಬಾಲ್ಯ ಶಿಕ್ಷಣ ಕೊರತೆಯಿಂದ ಇವೆಲ್ಲ ಆಗ್ತವೆ ಉತ್ತಮ ಶಿಕ್ಷಣ ಸಿಗದೆ ಇದೆಲ್ಲ ಆಗೋದಿಲ್ಲ ಅದಕ್ಕೋಸ್ಕರ ತಾವೆಲ್ಲ ಇವತ್ತು ಅತ್ಯಂತ ತಿಳುವಳಿಕೆ ಇಲ್ಲಾತರು ಒಂದು ಮ್ಯಾಥ್ಸ್ ಟೀಚರ್ ಅಂತಂದ್ರೆ ಅಷ್ಟು ಒಂಥರ ನಮ್ ನಿಜವಾಗ ಖುಷಿ ಆಗುತ್ತೆ ನನಗೂ ಅಲ್ಲ ನಮ್ಮ ಸಂಡೋದ್ರ ಎಸ್ ಆರ್ ಎಸ್ ಅಲ್ಲಿ ರಾಮರಾವ್ ಅಂತ ಇದ್ರು ಈಗಲೂ ಇದ್ದಾರೆ ನಾವು ಅವಾಗ ಸಂಡೋದ್ರ ಮಹಾದೇಶ್ವರ ಭೇಟಿ ಮಾಡ್ತಿರ್ತೀನಿ ಎಷ್ಟು ಅವರು ಸ್ಟಿಕ್ ಆಗಿ ನಮ್ಗೆ ಹೇಳ್ಕೊಡೋದು ಮಾಡೋದಂತಂದ್ರೆ ಅವ್ರು ನೋಡಿದ್ರೆ ಮಾಡ್ತಿದ್ರು ಈ ಏನು ಮನುಷ್ಯಪ್ಪ ಯಾಕೆ ಮಾಡ್ತಾನೆ ಅಂತಿದ್ವಿ

ಜಿಲ್ಲೆಗೆ ಇದು ಹೊಸ ಜಿಲ್ಲೆ ನಾವೆಲ್ಲರೂ ಕೈ ಜೋಡಿಸಿ ಒಂದು ಎಲ್ಲ ರೀತಿ ಶಿಕ್ಷಣ ವಿಷಯವಾಗಿರ್ಬೋದು ಆರೋಗ್ಯ ಇದರಲ್ಲಾಗಿರ್ಬೋದು ಮತ್ತೆ ಸ್ವಚ್ಛತೆ ವಿಷಯದಲ್ಲಿ ಎಲ್ಲ ಮುಂದೆ ಅಂತೆ ತರಲೋಗಬೇಕಾಗಿದೆ ನಾನು ಅದಕ್ಕೋಸ್ಕರ ನೀನೇ ತಾನೇ ಗುಲ್ಬರ್ಗದಿಂದ ಬಂದೆ ನಮ್ಮ ಕಲ್ಯಾಣ ಕರ್ನಾಟಕದ ವಿಶೇಷವಾಗಿ ಒಂದು ಕ್ಯಾಬಿನೆಟ್ ಇತ್ತು ಮತ್ತೆ ಈ ಭಾಗಕ್ಕೆ ಸಂಬಂಧಪಟ್ಟಂತ ಕೆಲವು ಕಾರ್ಯಕ್ರಮಗಳು ಇದಕ್ಕೋಸ್ಕರ ನಾವು ಹೋಗಿ ಸ್ವಲ್ಪ ವಿಶೇಷವಾಗಿ ನಮ್ಮ ಜಿಲ್ಲೆ ನಮ್ಮ ತಾಲೂಕಿನ ಪರವಾಗಿ ಸ್ವಲ್ಪ ಒತ್ತಾಯ ಮಾಡಿ ಕೆಲವು ಅನುದಾನಗಳನ್ನು ವ್ಯವಸ್ಥೆ ಮಾಡಿಸಿದ್ದೀವಿ ಮತ್ತೆ ಈಗ ಈಗಾಗಲೇ ಮದುವೆ ಬೀಳದಿರ್ತಕ್ಕಂತೆ